ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಹೆಸರು ಬೇಳೆಯಿಂದ ನೀವು ಎಷ್ಟೋ ಬ್ರೇಕ್ಫಾಸ್ಟ್ ರೆಸಿಪಿ ಪಾಯಸ ಪಲ್ಯ ಪರಾಟ ಏನೇನೋ ಟ್ರೈ ಮಾಡಿರ್ತೀರಿ ನಾನೊಂದು ಇವತ್ತು ಹೊಸ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ಈ ರೀತಿಯಂತೂ ಖಂಡಿತನೂ ಟ್ರೈ ಮಾಡಿರಲ್ರಿ ನನ್ನ ರೀತಿಯಲ್ಲೊಮ್ಮೆ ಟ್ರೈ ಮಾಡಿ ನೋಡ್ರಿ ಇಲ್ಲಿ ನಾನು ಒಂದು ಬಟ್ಲಾಗಷ್ಟ ನೆನೆಸಿಟ್ಕೊಂಡಿರುವಂಥ ಹೆಸರು ಬೇಳೆಯನ್ನು ರೀ ನಾನು ಇದನ್ನು ಎರಡು ಅವರ ನೆನೆಸಿಬಿಟ್ಟು ತೊಗೊಂಡಿದ್ದೀನಿ ನೀವು ಬೇಗನೆ ನೆನೆದಿತ್ತಂದ್ರೆ ಉಗ್ರ ಬೆಚ್ಚಗಿನ ನೀರಿನಲ್ಲಿ ಹಾಕಿರಿ ನೋಡಿರಿ ಬೇಳೆನೂ ಚೆನ್ನಾಗಿ ನೆಂದದ ಮತ್ತೆ ಹೆಸರು ಬೇಳೆ ಬೇಗನೆ ರೀ ಈಗ ಇದನ್ನ ಮಿಕ್ಸಿ ಜಾರಿಗೆ ನಾನು ಹಾಕುತ್ತೇನೆ ರೀ ಇದನ್ನ ಈಗ ನೋಡಿ ಇದನ್ನ ಮಿಕ್ಸಿ ಜಾರಿಗೆ ಹಾಕ್ತಾ ಇದೀನಿ ನೆನ್ಸಿರು ನೀರನ್ನು ಚೂರು ಚೂರ್ ಹುಡ್ದದ್ರಿ ಇದರಲ್ಲಿ ತೊಳೆದು ಬೇಳೆಯನ್ನ ತೊಳೆದ್ ಹಾಕಿದ್ದೆ ರೀ ನೋಡಿ ಇದಕ್ಕೆ ಇನ್ನೊಂದು ಸ್ಪೂನ್ ಆಗಷ್ಟೇ ನೀರನ್ನು ಹಾಕೊಂಡು ನುಣ್ಣಗೆ ರುಬ್ಕೊಂಡು ತಗೋತೀನಿ ರೀ ತುಂಬಾ ನೀರು ಹಾಕ್ಬೇಡ್ರಿ ತುಂಬಾ ತೆಳು ಮಾಡಬಾರ್ದು ಇದನ್ನ ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ ರೀ ಇದನ್ನೀಗ ಬೇರೆ ಪಾತ್ರೆಗೆ ಹಾಕೋತೀನಿ ನೋಡಿ ಈ ಪಾತ್ರೆಗೆ ಈಗ ಹಾಕೋತಾ ತುಂಬ ನೀರು ಹಾಕಬೇಡ್ರಿ ಒಂದು ಸ್ಪೂನು ಎರಡು ಸ್ಪೂನು ಇಷ್ಟನ್ನೇ ಹಾಕಿ ರುಬ್ಬಿಬಿಟ್ಟು ತಗೋರಿ ಇದಕ್ಕೆ ನಾನು ಒಂದು ಸ್ಪೂನ್ ಆಗೋಷ್ಟು ಕಾಳು ಮೆಣಸನ್ನು ಕುಟ್ಟಿ ಇದ್ದೀನಿ ರೀ ಈ ರೀತಿ ತರಿ ರೀ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ ಕಾಳು ಮೆಣಸಿನ ಪೌಡ್ರ್ ಕಿತ್ತ ಕುಟ್ಟಿ ಹಾಕಿರಿ ಒಂದು ಸ್ಪೂನ್ ಆಗಷ್ಟೇ ಅಜ್ವಾನನ್ನು ಹಾಕ್ತಾಯಿದ್ದೀನಿ ಒಂದು ಸ್ಪೂನ್ ಆಗಷ್ಟೇ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ ಟೇಸ್ಟು ಬ್ಯಾಲೆನ್ಸ್ ಆಗ್ತದೆ ರೀ ತುಂಬಾ ಆಗ್ತದೆ ರೀ ರುಚಿಗೆ ತಕ್ಕಷ್ಟು ಉಪ್ಪು ಇದಕ್ಕೊಂದು ಮೂರು ಸ್ಪೂನ್ ಆಗೋಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ನೀವು ತುಪ್ಪನೂ ರೀ ಈಗ ಇದನ್ನು ಮಿಕ್ಸ್ ಮಾಡೋಣ ರೀ ಆ ರುಬ್ಬಿರೋ ಹೆಸರು ಬೇಳೆಯಲ್ಲಿ ಈ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ ಮಸಾಲೆ ಎಣ್ಣೆ ಎಲ್ಲ ಮಿಕ್ಸ್ ರೀ ಇದಕ್ಕೆ ನಾನು ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಅರಿಶಿಣ ಅನ್ನ ಇದ್ದೀನಿ ಕಲರ್ನು ತುಂಬಾ ಚೆನ್ನಾಗಿ ಬರ್ತದೆ ರೀ ಅವಾಗ ನೋಡಿ ಈಗ ಇದು ಮಿಕ್ಸ್ ಆದಮೇಲೆ ಇದು ಎಷ್ಟು ಹಿಡಿಸ್ತದಲ್ಲ ಇದ್ರ ಇದ್ರಾಗ ಹಿಡಿಸೋ ಅಷ್ಟೇ ಗೋಧಿ ಹಿಟ್ಟನ್ನು ಹಾಕ್ಬೇಕು ರೀ ಅದಕ್ಕೆ ನಾನು ಹೇಳಿದ್ದೆ ಬೆಳೆ ರುಬ್ಬುವಾಗ ತುಂಬ ನೀರು ಹಾಕ್ಕೋಬೇಡ್ರಿ ಅಂತ ಹೇಳಿ ತುಂಬ ತೆಳು ಮಾಡ್ಕೋಬಾರ್ದು ರೀ ಅವಾಗ ಹಿಟ್ಟು ಜಾಸ್ತಿ ಎಡಸ್ತದ ನೋಡಿ ಈಗ ನಾನಿಲ್ಲಿ ಎರಡು ಬಟ್ಲಾಗಷ್ಟೆ ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ ಈಗ ಒಂದು ಸ್ವಲ್ಪ ಹಾಕೊಂಡಿದ್ರಿ ಇನ್ನೊಂದು ಸ್ವಲ್ಪ ಇಟ್ಟಿದ್ದೀನಿ ನೋಡಿ ಆಮೇಲೆ ಹಾಕೋತೀನಿ ಉಂಟು ಮತ್ತು ನೀರು ರೀ ಆ ರುಬ್ಬಿರೋ ಬೇಳೆಯಲ್ಲಿನೆ ಮಸಾಲೆನೇನೆ ಹಿಟ್ಟನ್ನ ಕಲಸಿ ತಗೋಬೇಕ್ರಿ ನೋಡಿ ಎರಡು ಬಟ್ಲಾಗಷ್ಟು ಹಾಕೊಂಡಿದೀನಿ ನಾನು ಆ ಮಸಾಲೆ ಏನು ರುಬ್ಬಿರ್ತೀವಲ್ಲ ಅದ್ರಾಗ ಎಷ್ಟು ಹಿಟ್ಟು ಹಿಡಿಸ್ತದ ಅಷ್ಟನ್ನೇ ಹಾಕೊಂಡು ಕಲಸಿಬಿಟ್ಟು ತಗೋರಿ ತುಂಬಾನು ಗಟ್ಟಿನೂ ರೀ ತುಂಬ ಜಾಸ್ತಿನೂ ಹಿಟ್ಟು ಹಾಕ್ಬೇಡ್ರಿ ಎಷ್ಟು ಹಿಡಿಸ್ತದೆ ಅಷ್ಟನ್ನೇ ನೋಡಿ ಸಾಫ್ಟ್ ಆಗಿನೇ ಕಲಿಸಿದ್ದೀನಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚಿ ನೋಡಿ ಮುಚ್ಚಿ ತೆಗೆದಿಡ್ತೀನಿ ರೀ ಒಂದು ಹತ್ತು ನಿಮಿಷ ಹಿಟ್ಟು ಚೆಂದಂಗಿ ನೆನಿದ್ದೀರಿ ಅವಾಗ ಹಿಟ್ಟು ಇನ್ನಷ್ಟು ಸಾಫ್ಟನ್ನು ಆಗ್ತದೆ ರೀ ಹಿಟ್ಟು ನೋಡಿ ಹತ್ತು ನಿಮಿಷ ಆಗಿದೆ ರೀ ನೋಡಿ ತುಂಬಾ ಆಗೈತಿ ಹಿಟ್ಟು ನೋಡಿ ಇದೇ ರೀತಿನೇ ಆಗ್ಬೇಕು ರೀ ಅದು ಇನ್ನೊಂದು ಸ್ವಲ್ಪ ಇದಕ್ಕೆ ನಾದ್ಕೊತೀನಿ ರೀ ನೋಡಿ ಈಗ ನಾದ್ಬಿಟ್ಟು ತಗೊಂಡಿದ್ದೆ ನೋಡಿರಿ ಎಷ್ಟು ಸಾಫ್ಟ್ ಆಗಿ ಬಂದದ ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ಬಂದದ್ದು ಈಗ ಇದನ್ನು ನಾನು ನಿಮಗೆ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ ಇಲ್ಲಿ ನಾನು ದೊಡ್ಡ ದೊಡ್ಡದನ್ನೇ ಮೂರು ಹುಳ್ಳಿಯನ್ನು ಮಾಡ್ಕೋತೀನಿ ಚಪಾತಿಗಿಂತ ದೊಡ್ಡ ಸೈಜದ ಹುಳ್ಳಿಗಳನ್ನ ತಗೋಬೇಕ್ರಿ ಇಲ್ಲಿ ನೋಡಿ ನೋಡಿ ದೊಡ್ಡ ದೊಡ್ಡ ಹುಳ್ಳಿಯನ್ನು ತಗೋರಿ ನೋಡಿ ಒಂದನ್ನು ಮಾಡಿ ತೋರಿಸ್ತಿದ್ದೀನಿ ಅವು ಎರಡನ್ನೂ ರೆಡಿ ಮಾಡಿ ಇಟ್ಕೊತೀನಿ ರೀ ಒಮ್ಮೆಲೆ ನೋಡಿ ಮೂರು ರೆಡಿ ಆಗ್ಯಾವ್ರಿ ಈಗ ಇದನ್ನು ಒಂದನ್ನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ ನೋಡಿ ಉಳ್ಳಿನೂ ದೊಡ್ದದ ಇದಕ್ಕೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ದೊಡ್ಡ ದೊಡ್ಡದೇ ಒಂದು ಸೈಜು ಚಪಾತಿ ಥರ ಲಟ್ಸ್ಕೊತೀನಿ ರೀ ನೋಡಿ ಇದು ಚಪಾತಿಗಿಂತ ಖರೆ ಸ್ವಲ್ಪ ದಪ್ಪಾಗಿನೇ ಲಟ್ಸ್ಕೊಬೇಕ್ರಿ ನೋಡಿ ಹೆಸರು ಬೇಳೆಯಿಂದ ಪರಾಠ ಮಾಡ್ಕೊಂಡಿರ್ತೀರಿ ಸ್ವೀಟು ದಾಲು ಏನೇನೋ ಹೊಸ ಹೊಸ ರೆಸಿಪಿ ಟ್ರೈ ಮಾಡಿರ್ತೀರಿ ನಾನೊಂದು ಹೊಸ ರೆಸಿಪಿನೇ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಉಳ್ಳಿ ದೊಡ್ದಿತ್ತಲ್ರಿ ನಾನು ದೊಡ್ಡದನ್ನೇ ಲಟ್ಸ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ ನೋಡ್ರಿ ತೋರಿಸ್ತೀನಿ ಮತ್ ಚಪಾತಿಗಿಂತ ಒಂದ್ ಚೂರು ದಪ್ಪ ನೋಡ್ರಿ ಚಪಾತಿ ಕಿತ್ತ ಈ ರೀತಿ ದಪ್ಪಾಗಿ ನಡ್ಸ್ಕೊಬೇಕ್ರಿ ಇದ್ರಿಟ್ಸ್ಕೊಂಡಿದಿನಲ್ಲ ಇದಕ್ಕೊಂದ್ ಸ್ವಲ್ಪ ಈ ರೀತಿ ಎಣ್ಣೆ ಹಚ್ಕೋಬೇಕ್ರಿ ನೋಡ್ರಿ ನೀವು ತುಪ್ಪನೂ ಹಚ್ಚಿರಿ ನಡೀತದ ಈ ರೀತಿ ನೀಟಾಗಿ ಎಣ್ಣೆ ಹಚ್ಚಿ ಇನ್ನೊಂದು ಸ್ವಲ್ಪ ಗೋದಿ ಹಿಟ್ಟನ್ನ ಹಾಕಬೇಕು ಅಥವಾ ನೀವು ಗೋಧಿ ಹಿಟ್ಟು ಎಣ್ಣೆನ ಕಲಸಿಬಿಟ್ಟುನು ಪೇಸ್ಟ್ ತರ ಹಚ್ಬೋದು ರೀ ಅದನ್ನು ನಡೀತದೆ ನೋಡಿ ಈ ರೀತಿ ಫೋಲ್ಡ್ ಮಾಡ್ಬೇಕು ನೋಡ್ರಿ ಫೋಲ್ಡ್ ಮಾಡಕಡೆ ಮತ್ತೆ ಎಣ್ಣೆ ಹಿಟ್ಟ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ಪದ್ರ ಆಗಿ ತುಂಬಾನೇ ಚೆನ್ನಾಗಿ ರೀ ಈಗ ಸ್ಕ್ವೇರ್ ತರ ಸ್ಕ್ವೇರ್ ಪರಾಟ ಮಾಡೋ ಮುಂದೆ ಲಟ್ಸ್ಕೊಂಡು ಮಾಡಿರ್ತೀವಲ್ರಿ ಅದೇ ರೀತಿ ನೋಡಿ ಈಗ ಇದನ್ನು ಲಡ್ಸ್ಕೊಬೇಕ್ರಿ ಮತ್ತೆ ನೋಡಿ ಇದೇನು ಪರಾಟಗಲೆ ಸ್ಕ್ವೇರ್ ಶೇಪ್ನ ಅದನ್ನೂ ದೊಡ್ದಾಗೇ ಲಟ್ಸ್ಕೊಂಡ್ಬಿಟ್ಟು ತಗೋತೀನಿ ರೀ ನೋಡಿ ತುಂಬಾ ಪ್ರೊಸೀಜರ್ ದೋಡ್ದೈತೆ ಅನ್ಬೇಡ್ರಿ ಅದು ಮಾಡ್ಕೊಂಡ್ರೆ ಬೇಗನೆನೇ ಆಗ್ತೈತಿ ಇದು ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗ್ಲಿ ಅಂತ ಹೇಳಿ ನಾನೇ ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ ನಿಮ್ಗೆ ನೋಡಿ ಈ ರೀತಿ ದೊಡ್ಡದಾಗಿನ ಸ್ಕ್ವೇರ್ ಶೇಪ್ದಲ್ಲಿ ಲಟ್ಟಿಸಿ ಮತ್ತೆ ಸೇಮ್ ಹಿಟ್ಟು ಎಣ್ಣೆ ರೀ ಇದನ್ನೇ ಮೊದಲು ಏನು ಪ್ರೊಸೀಜರ್ ಮಾಡಿವಲ್ರಿ ಅದನ್ನೇ ಇನ್ನ ಮಾಡ್ಬೇಕ್ರಿ ಅವಾಗ ಏನಾಗ್ತೈತಿ ತುಂಬಾ ಪದರ ಪದರಾಗಿ ತುಂಬಾ ಚೆನ್ನಾಗಿ ಬರ್ತಾವ್ರೆ ನೋಡಿ ಎಣ್ಣೆ ಹಚ್ಕೊಂಡಿದೀನಿ ಹಿಟ್ಟು ಹಚ್ಚಿದ್ದೀನಿ ಮತ್ತೆ ಈ ರೀತಿ ಫೋಲ್ಡ್ ನೋಡ್ರಿ ಯಾವ ರೀತಿ ಫೋಲ್ಡ್ ಮಾಡತ್ತೀನಿ ನೋಡಿ ಒಂದ್ಸಲ ಮತ್ತೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕ್ರಿ ಇಷ್ಟನ್ನೇ ಮಾಡ್ಕೊಂಡ್ರೆ ಸಾಕ್ರಿಗೆ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳೋದ್ರಿಂದ ಪದರ ಪದರಾಕಿ ಚೆನ್ನಾಗಿ ಬರ್ತಾವ ಇನ್ನೊಂದು ಸ್ವಲ್ಪ ಇದನ್ನ ಲಟ್ಟಿಸ್ಬಿಟ್ಟು ತಗೋಬೇಕ್ರಿ ನೋಡಿ ಒಂದ್ ಚೂರ ತೆಳವಾಗಿನೇ ಲಟ್ಸ್ಕೊಳ್ರಿ ಈ ರೀತಿ ಲಟ್ಟಿಸ್ಬಿಟ್ಟು ತಗೋರಿ ನೋಡಿ ಈ ರೀತಿ ಲಟ್ಸ್ಕೊಬೇಕ್ರಿ ಇನ್ನಿದನ್ನ ಕಟ್ ಮಾಡ್ತೀನಿ ನೋಡಿ ಸಣ್ಣ ಸಣ್ಣ ತೆಳವಾಗ್ನೆ ಕಟ್ ಮಾಡಿಬಿಟ್ಟು ತಗೋತೀನಿ ರೀ ಒಂದು ಅರ್ಧ ಕಡಿಮೆ ರೀ ಅಷ್ಟಷ್ಟೇ ಮಾಡ್ಕೊರಿ ನೋಡಿ ಎಸ್ ಸ್ಟಿಕ್ ಥರ ಕಾಣ್ಬೇಕು ನೋಡಿರಿ ಆ ರೀತಿ ಸಣ್ಣದಾಗಿಯೇ ಕಟ್ ಮಾಡ್ಕೊರಿ ನೀವು ನೋಡಿ ನಾನು ನಿಮ್ಗೆ ಕಟ್ ಮಾಡಿದ್ಮೇಲೆ ತೋರಿಸ್ತೀನಿ ನೋಡಿರಿ ಎಷ್ಟು ಪದರ ಪದರಾಗಿ ಎಷ್ಟು ಚೆನ್ನಾಗಿ ಬಂದಿರ್ತಾವೆ ಇವು ಎಣ್ಣೆಯಲ್ಲಿ ಹಾಕಿದ್ಮೇಲೆ ಪದರ ತಾನಾಗೆ ಬಿಡ್ತಾವೆ ರೀ ಇವು ತುಂಬಾ ಚೆನ್ನಾಗಿ ಬರ್ತಾವ್ರಿ ತುಂಬ ಫಳ್ಳನು ಇರ್ತಾವ ನೋಡಿ ಇನ್ನೊಂದನ್ನು ತೋರಿಸ್ತೀನಿ ನೋಡಿರಿ ಎಷ್ಟು ಪದರ ಆಗಿ ಎಷ್ಟು ಚೆನ್ನಾಗಿ ಬಂದಾವ ಇವತ್ತಿನ ನೋಡ್ರಿ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗೋದು ನೋಡಿರಿ ತುಂಬಾ ಚೆನ್ನಾಗಿ ಬಂದವು ಮತ್ತು ಇವನು ಕರೀಲಿಕ್ಕೆ ಎಣ್ಣೆನೂ ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ ನಾನು ಎಣ್ಣೆನೂ ಕಾಯ್ತದ ನೋಡಿ ಈಗ ಒಂದೊಂದು ಯಾಕೆ ರೀ ಎಣ್ಣೆಯಲ್ಲಿ ಕರ್ದಂಗೆ ಕರ್ದಂಗೆ ಇವು ಪದ್ರ ಪದ್ರಾಗಿ ಮೇಲೇನೆ ಬರ್ತಾವೆ ನೋಡ್ರಿ ತೋರಿಸ್ತೀನಿ ನೋಡಿರಿ ನಿಮ್ಗೆ ಎಷ್ಟು ಪದರ ಚೆನ್ನಾಗಿ ಬಿಡ್ತಾವೆ ತುಂಬಾ ಪಳ್ಳನು ಇರ್ತಾವ ಟೇಸ್ಟಿನೂ ಇರ್ತಾವೆ ಹೊರಗಡೆಯಿಂದ ನಾವು ಜಂಗು ತಂದು ಮಕ್ಕಳಿಗೆ ಕೊಡ್ತಿರ್ತೀವಿ ಈ ರೀತಿ ಮನೆಯಲ್ಲೇ ಹೆಲ್ದಿಯಾಗಿನೂ ಮಾಡ್ಕೊಡ್ಬೋದು ನೋಡಿರಿ ಪದ್ರ ನಿಮ್ಗೆ ಕಾಣಕತ್ತವಲ್ಲ ನೋಡಿರಿ ಎಷ್ಟು ಕೆಂಪಗಾಗೋವರೆಗೂ ಕರೋದು ಬಿಡ್ರಿ ಸಾಕ್ರಿ ನೋಡಿ ಆ ಕಾಳು ಮೆಣಸಿನ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿ ಬಂದಿರ್ತದೆ ರೀ ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಇಟ್ಕೊಂಡು ತಿನ್ಬೋದು ತುಂಬಾ ಕ್ರಿಸ್ಪಿನವಾಗಿರ್ತಾವೆ ರೀ ನೋಡಿ ಒಂಚೂರು ಆರ್ಲಿರಿಯೂ ನಿಮಗೆ ತೋರಿಸ್ತಾಯಿ ತೋರಿಸ್ತೀನಿ ನೋಡಿರಿ ಮುಗಿದ್ಬಿಟ್ಟು ತೋರಿಸ್ತೀನಿ ತುಂಬಾ ಬಿಸಿ ಅದಾವೆ ರೀ ಇದನ್ನು ಪ್ಲೇಟಿಗೆ ಹಾಕೋತೀನಿ ರೀ ನಾನು ನೋಡಿ ಅಷ್ಟು ಇಟ್ಲೆ ಇಷ್ಟು ರೆಡಿ ತೋರಿಸ್ತಾ ಇದ್ದೀನಿ ನೋಡಿರಿ ಎಷ್ಟು ತುಂಬಾ ಚೆನ್ನಾಗಿ ಬಂದಾವೆ ನೋಡಿರಿ ಎಷ್ಟು ಪದ್ರ ಆಗಿ ಬಂದಾವೆ ನೋಡಿರಿ ನಿಮ್ಗೆ ಸೌಂಡ್ ಗೊತ್ತಾಗ್ತೈತಿ ಎಷ್ಟು ಕ್ರಿಸ್ಪಿ ಆಗ್ಯಾವ ಇದು ಇವನು ಏರ್ ಟೈಟ್ ಡಬ್ಬದಾಗ ಹಾಕಿ ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ಸ್ಟೋರ್ ಮಾಡಿರಿ ಸಂಜೆ ಟೀ ಜೊತೆ ಅಂತೂ ಬೆಸ್ಟ್ ಕಾಂಬಿನೇಷನ್ ನೋಡಿ ಹುರ್ಗು ಬಿಟ್ಟನು ತೋರಿಸಿದ್ದೀನಿ ಈ ಸೌಂಡ್ ಎಷ್ಟು ಫೊಳ್ಳಾಗಿ ಮತ್ತು ಒಂದು ಚೂರೂ ಎಣ್ಣೆ ಹಿಡ್ದಿಲ್ಲರಿ ನೋಡಿ ಟೇಸ್ಟಿಯಾಗಿರುವಂಥ ಡ್ರೈ ಸ್ನ್ಯಾಕ್ಸು ಹೆಸರು ಬೆಳೆಯಿಂದ ರೆಡಿಯಾಗಿದೆ ಅಥವಾ ಇದಕ್ಕೆ ಏನು ಹೆಸರು ಇಡೋದು ಅಂತ ಹೇಳಿ ನೀವು ಕಮೆಂಟ್ ಮಾಡಿ ತಿಂಡಿಸ್ ತಿಳಿಸ್ರಿ ನೋಡಿ ಮಕ್ಕಳು ಸಾಯಂಕಾಲ ಏನಾದರೂ ಡ್ರೈ ಸ್ನ್ಯಾಕ್ಸ್ ಬಿಡ್ತಾರೆ ಈ ರೀತಿ ಮಾಡಿಕೊಡ್ರಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತ ಟ್ರೈ ಮಾಡಿ ನೋಡಿರಿ ಈ ಒಂದು ಪಾತ್ರೆಗೆ ನಾನು ಒಂದು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ ರೀ ಯಾವ ಬಟ್ಲು ಹಿಟ್ಟು ತೊಗೊಂಡಿನಲ್ರಿ ಅದರಲ್ಲೇ ಅರ್ಧ ಬಟ್ಲಾಗಷ್ಟು ಇದು ಸಣ್ಣ ರವೆ ಉಪ್ಪಿಟ್ಟು ರವೆ ಅಂತ ಇದು ಚಿರೋಟಿ ರವೆಗಿಂತ ದಪ್ಪ ಅಂತ ಹೇಳಿ ನಾನು ಇದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ತೊಗೋತೀನಿ ರೀ ನೀವು ಚಿರೋಟಿ ರವೆ ಇದ್ದರೆ ಅದನ್ನು ಹಾಕಿಯೇ ಹಾಕಿರಿ ಈಗ ಇದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ತೊಗೋತೀನಿ ರೀ ನೋಡಿರಿ ಒಂದು ಬಟ್ಲು ಹಿಟ್ಟಿಗೆ ನಾನು ಅರ್ಧ ಬಟ್ಲಾಗಷ್ಟು ರವೇನ ಹಾಕಿದ್ದೀನಿ ರೀ ಇದರಿಂದ ಕ್ರಿಸ್ಪಿಯಾಗಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ ಇದಕ್ಕೆ ನಾನು ಒಂದು ಸ್ಪೂನ್ ಆಗಷ್ಟು ಕಾಳು ಮೆಣಸನ್ನ ಕುಟ್ಟಿ ಹಾಕತ್ತೀನಿ ರೀ ಕುಟ್ಟಿ ಹಾಕೋದ್ರಿಂದ ಅಂದರೆ ತರಿತರಿಯಾಗಿರ್ಬೇಕು ರೀ ಅವಾಗ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ ಇಲ್ಲ ನಾನು ನಿಮ್ಮಲ್ಲಿ ಪೌಡ್ರ್ ಐತೆ ಅಂದ್ರೆ ಅದನ್ನೂ ಹಾಕಿರಿ ನಡೀತಾ ಒಂದು ಸ್ಪೂನ್ ಆಗಷ್ಟೇ ಕಸೂರಿ ಮೆಂತ್ಯನ್ನು ಹಾಕ್ತಾಯಿದ್ದೀನಿ ಕಸೂರಿ ಮೆಂತೆ ಸ್ಕಿಪ್ ಮಾಡಬೇಡ್ರಿ ಹಾಕಿರಿ ಫ್ಲೇವರ್ ತುಂಬಾ ಚೆನ್ನಾಗಿ ರೀ ಇದಕ್ಕೆ ಸಣ್ಣ ಸ್ಪೂನಿಂದಾನೇ ಒಂದು ಸ್ಪೂನಾಗಷ್ಟು ಅಜ್ವಾನ ಹಾಕ್ತಾಯಿದ್ದೀನಿ ಒಂದು ಅರ್ಧ ಸ್ಪೂನ್ ಆಗೋ ಜೀರಿಗೆ ಹಾಕ್ತಾಯಿದ್ದೀನಿ ನೀವು ಬರೀ ಅಜ್ಮಾನ್ ಅಷ್ಟೇ ಸಾಕಂದ್ರೆ ಜೀರಿಗೆ ಸ್ಕಿಪ್ನು ಮಾಡ್ಬೋದು ರೀ ನಡೀತದೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳೆನ ಹಾಕ್ತಾಯಿದ್ದೇನೆ ನೋಡಿ ಈಗ ಮಿಕ್ಸ್ ಮಾಡೋಣ ಆ ಮಸಾಲೆ ಉಪ್ಪು ಎಲ್ಲ ಹಿಟ್ಟು ರವಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿದ್ರಿ ಇದಕ್ಕೆ ನಾನು ನಾಲ್ಕು ಸ್ಪೂನ್ ಆಗಷ್ಟೇ ತುಪ್ಪವನ್ನು ಹಾಕ್ತಾಯಿದ್ದೀನಿ ನೀವು ಎಣ್ಣೆನೂ ರೀ ನೋಡಿ ಈಗ ಇದನ್ನು ಮಿಕ್ಸ್ ಮಾಡೋಣ ನೋಡಿ ಹಿಟ್ಟು ಬೈಂಡ್ ಆಗಬೇಕು ರೀ ಅಂದ್ರೆ ನೀವು ಎಣ್ಣೆ ಅಥವಾ ತುಪ್ಪ ಹಾಕಿದ್ದ ಕರೆಕ್ಟ್ ಆಗಿದೆ ಅಂದಂಗೆ ರೀ ಇಲ್ಲ ಇನ್ನೂ ಡ್ರೈ ಅನ್ಸಕತ್ತದ್ರೆ ಇನ್ನೊಂದು ಸ್ಪೂನ್ ಆಗಷ್ಟು ತುಪ್ಪ ಅಥವಾ ಎಣ್ಣೆ ಹಾಕೊಂಡು ಅಡ್ಜಸ್ಟ್ ಮಾಡ್ಕೊರಿ ನಡೀತದೆ ಇದು ಕರೆಕ್ಟ್ ಆಗಿದೆ ರೀ ಒಂದು ಬಟ್ಲು ಹಿಟ್ಟಿಗೆ ನಾಲ್ಕು ಸ್ಪೂನ್ ಎಣ್ಣೆ ಅಥವಾ ತುಪ್ಪ ಬೇಕು ರೀ ಒಂದು ಮೀಡಿಯಮ್ ಸೈಜ್ ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ತುರುದ್ಬಿಟ್ಟು ಹಾಕ್ತಾಯಿದೀನಿ ರೀ ಆಲೂಗಡ್ಡೆ ಹಾಕಿರಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ನೋಡಿರಿ ನೀವು ಮ್ಯಾಶ್ ಮಾಡಿನೂ ಹಾಕ್ಬೋದು ಆದರೆ ಸಣ್ಣ ಸಣ್ಣ ಆಲೂಗಡ್ಡೆ ಪೀಸ್ ಉಳಿಲಾರ್ದಂಗೆ ನೀಟಾಗಿ ಮ್ಯಾಶ್ ಮಾಡಿ ಹಾಕಿರಿ ನೋಡಿ ಈಗ ಇದನ್ನು ಮಿಕ್ಸ್ ಮಾಡೋಣ ರೀ ನೋಡಿ ಆಲೂಗಡ್ಡೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ರೀ ಆಲೂಗಡ್ಡೆ ಮಾಯ್ಚರ್ ಇರ್ತದಲ್ಲ ನೋಡಿ ಆವಾಗ ಸ್ವಲ್ಪ ನೀರು ಹತ್ತದ್ರಿ ಹಿಟ್ಟು ಕಲಿಸೋಕೆ ತುಂಬ ಏನು ನೀರು ಹತ್ತಲ್ಲ ನೋಡಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟು ಡೈಲಿ ಚಪಾತಿಗೆ ಯಾವ ರೀತಿ ರೀ ಅದೇ ರೀತಿ ತುಂಬ ಏನು ಗಟ್ಟಿನೂ ಬೇಡ ತುಂಬ ಸಾಫ್ಟಿನೂ ಬೇಡ ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ರೀ ನೋಡಿ ಆ ರೀತಿ ತುಂಬ ಏನು ಗಟ್ಟಿ ಏನು ಕಲಿಸೋಲ್ಲ ಏನು ನೋಡಿರಿ ಇದೇ ರೀತಿಯೇ ಇರಬೇಕು ರೀ ಈಗ ರವೆ ಹಿಟ್ಟು ಚೆಂದಂಗಿ ನೆನೆಯಿರಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದು ಇಡ್ತೀನಿ ರೀ ರವೆನೂ ಚೆಂದಂಗೆ ನೆನೀತದ ರೀ ನೋಡಿ ಹಿಟ್ಟು ನೆನೆದು ಇನ್ನಷ್ಟು ಸಾಫ್ಟ್ ರೀ ಇನ್ನೊಂದು ಚೂರ ಇದನ್ನು ನಾದ್ಕೋತೀನಿ ರೀ ನೋಡಿ ಹಿಟ್ಟು ನೆನೆದು ಸಾಫ್ಟ್ ಆಗಿದೆ ಈಗ ನಾನು ನಿಮ್ಗೆ ಲಟ್ಟಿಸ್ಬಿಟ್ಟು ತೊಗೋತೀನಿ ರೀ ಸಾರಿ ತೋರಿಸ್ತೀನಿ ರೀ ನೋಡಿ ನಾನು ಇನ್ನೊಂದು ಸ್ವಲ್ಪ ನಾದ್ಕೊಂಡ್ರಿ ನಾನು ಡೈರೆಕ್ಟ್ ಗ್ಯಾಸ್ ಕಟ್ಟಿ ಮೇಲೆ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ ನೋಡಿ ದೊಡ್ಡ ದೊಡ್ಡ ಸೈಜ್ ಮೂರು ಹುಳ್ಳಿಗಳನ್ನ ಮಾಡ್ಕೋತೀನಿ ರೀ ಚಪಾತಿಗಿಂತ ದೊಡ್ಡ ಸೈಜದ ಹುಳ್ಳಿಗಳನ್ನ ಮಾಡ್ಕೋಬೇಕ್ರಿ ಇಲ್ಲಿ ಇಷ್ಟಿಷ್ಟು ದೊಡ್ಡ ದೊಡ್ಡನೇ ಮಾಡ್ಕೊಂಡಿದೀನಿ ನಾನು ಇಷ್ಟಿಷ್ಟು ದೊಡ್ಡ ದೊಡ್ಡನೇ ಮಾಡ್ಕೋಬೇಕ್ರಿ ನಾನು ಈ ಮೂರೂ ಒಮ್ಮೆಲೆ ರೆಡಿ ಮಾಡ್ಕೊಂಡಿದೀನಿ ಈಗ ಅದನ್ನ ಮುಚ್ಚೆನಕ ಸೈಡಿಗೆ ಇಡ್ತೀನಿ ರೀ ಈಗ ಒಂದನ್ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನಿಮಗೆ ನೋಡಿರಿ ಇದಕ್ಕೊಂದು ಸ್ವಲ್ಪ ಹಿಟ್ಟನ್ನು ಹಚ್ಚಿ ಚಪಾತಿ ಕಿತ್ತ ದಪ್ಪ ಲಟ್ಸ್ಕೊಬೇಕ್ರಿ ಇದನ್ನು ನೋಡಿ ಗೋಧಿ ಹಿಟ್ಟಿನಿಂದ ಮಾಡಿದ ಹೆಲ್ದಿನೂ ಇರ್ತದ ಟೇಸ್ಟಿನೂ ಇರ್ತದ್ರಿ ಮೈದಾ ಅಥವಾ ಹೊರಗಡೆಯಿಂದ ಪ್ಯಾಕೆಟ್ ಫುಡ್ ತಂದು ಮಕ್ಳು ತಿನ್ನೋದಕ್ಕಿಂತ ಈ ರೀತಿ ಮನೆಯಲ್ಲಿ ಮಾಡಿಕೊಟ್ರೆ ತುಂಬಾ ರೀ ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಕಿತ್ತ ಸ್ವಲ್ಪ ದಪ್ಪು ಲಟ್ಸ್ಕೊಬೇಕು ರೀ ಇದನ್ನು ನೋಡಿ ಉಳ್ಳಿನೂ ದೊಡ್ದಲ್ಲ ಅದಷ್ಟು ಎಲ್ಲಿಯಾನ ಇಷ್ಟ ದೊಡ್ಡದಾಗಿನೇ ಲಟ್ಸ್ಕೊಂಡಿದ್ದೀನಿ ನಾನು ಇದೊಂದ್ ಸ್ವಲ್ಪ ಎಣ್ಣೆ ಹಚ್ತಾ ಇದೀನಿ ನೀವು ತುಪ್ಪನೂ ಹಚ್ಬಹುದ್ರಿ ನಡೀತದೆ ಎಣ್ಣೆ ಹಚ್ಚಿ ಸ್ವಲ್ಪ ಮತ್ತೆ ಮೇಲ್ಗಡೆಯಿಂದ ಕೂದೆ ಹಿಟ್ಟನ್ನ ಈ ರೀತಿ ಹಾಕುತ್ತೇನೆ ಅದನ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿನ್ರಿ ಎಣ್ಣೆ ಹಿಟ್ಟು ಆಮೇಲೆ ಈ ರೀತಿ ನೋಡಿರಿ ಒಂದು ಸೈಡ್ದಿಂದ ದಿಂದ ಸುತ್ತಬೇಕ್ರಿ ಅದನ್ನ ನೀಟಾಗಿ ನೋಡ್ರಿ ರೋಲ್ ನೋಡಿ ಮಾಡ್ಕೋರಿ ಇದನ್ನ ಕಟ್ ಮಾಡ್ಕೋತೀನಿ ಸಣ್ಣ ಸಣ್ಣ ಕಟ್ ಮಾಡ್ಕೋರಿ ನೋಡಿ ತೋರಿಸ್ತೀನಿ ನೋಡ್ರಿ ಎಷ್ಟ್ ಚೆನ್ನಾಗಿ ಪದ್ರ ಆಗಿ ಬಂದಿರ್ತದೆ ಈ ರೀತಿ ನಾನು ಸ್ವಲ್ಪ ಕೈಯಿಂದ ಕುಂಡಕ್ಕೆ ಮಾಡ್ಕೊಂಡು ಈ ರೀತಿ ನೋಡಿ ಇಷ್ಟಿಷ್ಟೇ ಸಣ್ಣ ಸಣ್ಣ ಸೈಜ್ ಮಾಡ್ಕೋಬೇಕ್ರಿ ಈ ರೀತಿ ನೋಡಿ ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡ್ರಿ ಎಷ್ಟು ಪದರ ಪದರ ಚೆನ್ನಾಗಿ ಬರ್ತಾವೆ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ಈ ರೀತಿ ಮಾಡ್ಕೊಡಿ ನೋಡಿ ಎರಡನ್ನು ಮಾಡಿ ತೋರಿಸಿದ್ದೀನಿ ಉಳಿದಿದ್ದನ್ನು ಒಮ್ಮೆಲೆ ರೆಡಿ ಮಾಡ್ಕೊತೀನಿ ರೀ ನೋಡಿ ಅಮ್ಮ ನಾನು ಒಮ್ಮೆಲೆ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇವು ಮತ್ತು ಒಟ್ಟು ಅಂಟುದಿಲ್ಲ ರೀ ಬಂದು ಎಣ್ಣೆ ಹಾಕಿ ಇದನ್ನು ಎಣ್ಣೆ ಅಥವಾ ತುಪ್ಪ ಹಾಕಿ ಕಲಸಿರ್ತೀವಲ್ಲ ಹಿಟ್ಟ ಈಗ ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿನಿ ರೀ ಎಣ್ಣೆನೂ ಚೆನ್ನಾಗಿ ಕಾಯ್ದೆ ರೀ ನೋಡಿ ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿ ಇಟ್ಟನೇ ಕರಿಬೇಕು ರೀ ಇದು ಪದ್ರ ಪದ್ರ ಆಗಿರ್ತದಲ್ಲ ಅಂದ್ರೆ ಲೇಯರ್ ಲೇಯರ್ ಇರ್ತೈತಿಲ್ಲ ಒಳಗಡೆಯಿಂದ ಈಗ ನೀವು ಮೀಡಿಯಂ ಅಥವಾ ಹೈ ಫ್ಲೇಮ್ದಲ್ಲಿ ಇಟ್ಟು ಏನಾಗ್ತದೆ ಮೇಲಷ್ಟೇ ಬೇದಿರ್ತದೆ ಒಳಗಡೆಯಿಂದ ಮತ್ತೆ ಹಸಿ ಉಳಿತದ ರೀ ನೋಡಿ ಇಷ್ಟು ಬೇಯ್ದ ಮೇಲೆ ತಿರುಗ್ಬಿಟ್ಟು ತಗೋ ಕೆಂಪುಗಾಗೋವ್ರಿಗು ಕರ್ದ್ಬಿಟ್ಟು ತಗೊಳ್ಳೋಣ ನೋಡಿ ಇಷ್ಟು ಕಲರ್ ಬಂದರೆ ಸಾಕು ನೋಡಿ ಇವು ಕರಿಲಿಕ್ಕೆ ಒಂದು ಸ್ವಲ್ಪ ಟೈಮ್ ಆಗ್ತದೆ ಇದು ನೋಡಿ ಗೋಧಿ ಹಿಟ್ಟಿನಿಂದ ಮಾಡಿರೋ ಹೊಸ ಥರದ ಸಾಯಂಕಾಲ ತಿಂಡಿ ರೆಡಿ ಆಗ್ಯದ್ರಿ ನೋಡಿ ಇವು ಬಿಸಿಯೋದು ತುಂಬನೇ ಬಿಸಿಯೋದವ್ರೆ ಎಷ್ಟು ಲೇಯರ್ ಲೇಯರ್ ಚೆನ್ನಾಗಿ ಬಂದ ಮತ್ತು ಎಣ್ಣೆನೂ ಒಂದು ಹಿಡ್ಕೊಂಡಿರೋದು ರೀ ಒಂದು ಸ್ವಲ್ಪ ಅರಲಿರಿ ನಾನು ನಿಮಗೆ ಕಟ್ ಮಾಡಿಬಿಟ್ರೆ ತೋರಿಸ್ತೀನಿ ನೋಡಿ ಈಗಿಲ್ಲಿ ಪ್ಲೇಟಿಗೆ ಹಾಕೊಂಡಿದ್ದೀನಿ ನೋಡಿರಿ ಇನ್ನು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಪದರ ಪದರಾಗಿ ಎಷ್ಟು ಚೆನ್ನಾಗಿ ಬಂದ ಅಜ್ವಾನು ಎಳ್ಳು ಜೀರಿಗೆ ಫ್ಲೇವರ್ ತುಂಬ ಚೆನ್ನಾಗಿ ಸೌಂಡಿಂದನೇ ಗೊತ್ತಾಗತ್ತೈತಿ ಎಷ್ಟು ಕ್ರಿಸ್ಪಿನೂ ಆಗಿ ಅಂತ ಹೇಳಿ ನೋಡಿ ನಾನು ನಿಮಗೆ ಮುರಿದ್ಬಿಟ್ಟು ತೋರಿಸ್ತೀನಿ ನೋಡಿರಿ ಎಷ್ಟು ಪದ್ರ ಆಗಿ ಎರಡು ಫಳ್ಳಾಗಿ ಬಂದ ನೋಡಿರಿ ಇವ್ನು ನೀವು ಎಷ್ಟು ದಿನ ಬೇಕಾದರೂ ಎರಡೇ ಡಬ್ಬದಾಗ ಹಾಕಿ ಸ್ಟೋರ್ ಮಾಡಿ ಮಾಡಿಟ್ಕೊಂಡು ಯೂಸ್ ಮಾಡ್ಬೋದ್ರಿ ಅಥವಾ ಟ್ರಿಪ್ಪು ಜರ್ನಿ ಹೊಂಟಿದ್ರು ಈ ರೀತಿ ಮಾಡ್ಕೋಬೋದು ಅಥವಾ ಮಕ್ಳಿಗೆ ಈ ರೀತಿ ಮಾಡಿ ನೀವು ಎರಡೇ ಡಬ್ಬದಾಗ ಹಾಕಿ ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಕೋರಿ ಹೊರಗಡೆಯಿಂದ ಮೈದಾ ಫುಡ್ಡು ಅದು ತಿನ್ನೋದ್ಕಿಂತ ಇದು ಹೆಲ್ದಿಯಾಗಿರುವಂಥ ರೆಸಿಪಿ ರೀ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತ ಟ್ರೈ ಮಾಡಿರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು